ನೋಡಿ ಫ್ರೆಂಡ್ಸ್, ನಾವೆಲ್ಲ ಒಳಗಡೆ ಹೋಗಿ ದೇವಸ್ಥಾನ ನೋಡ್ಕೊಂಬಂದ್ರೆ ಇಲ್ಲಿ ಬಂದು ನಿಕ್ತಾ ಇದಾರೆ ನೋಡ್ರಿ ಎಲ್ಲರೂ. ಸೂಪರ್ ಆಗಿದೆ ರೆಸಾರ್ಟು. ಸಾತ್ವಿಕ್ ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ಸೊ ಮತ್ತೆ ಎಲ್ಲರೂ ಹೆಂಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ಸೊ ಇವತ್ತು ನಾವ್ ಎಲ್ಲಿದ್ದೀರಿ ಅಂದ್ರೆ ನೋಡಿ ಇಲ್ಲಿ ವಿಂಟೇಜ್ ವಿಲೇಜ್ ರೆಸಾರ್ಟ್ ಅಂತ. ಸೊ ರೆಸಾರ್ಟ್ಗೆ ಬಂದಿದ್ದೀರಿ ವೀಕೆಂಡ್ಗೆಲ್ಲ ಫ್ಯಾಮಿಲಿ ಎಲ್ಲ ಸೇರ್ಕೊಂಡು. ಸೊ ರೆಸಾರ್ಟ್ ಅಂತೂ ತುಂಬ ಚೆನ್ನಾಗಿದೆ. ಸೊ ತೋರಿಸ್ತೀನಿ ಬನ್ನಿ ಮುಂದೆ ಯಾವ ಥರ ಏನಿದೆ ಅಂತ. ಸ್ವಿಮ್ಮಿಂಗ್ ಪೂಲಿಂದ ಹಿಡಿದು ಊಟ ಗೀಟ ಎಲ್ಲ ಆಕ್ಟಿವಿಟೀಸ್ ಎಲ್ಲ ತುಂಬ ಚೆನ್ನಾಗಿದೆ. ನೋಡಿ ಫ್ರೆಂಡ್ಸ್, ಇದೇ ರೆಸಾರ್ಟು ಸಕ್ಕತ್ತಾಗಿದೆ, ತುಂಬ ಗ್ರೀನರಿ ಇದೆ. sakleshpura ಹತ್ರ ಇರೋದು ಇದು ರೆಸಾರ್ಟು. ಸೊ ನಾವು ಆ ರೂಮಲ್ಲಿ ಆ ಬಿಲ್ಡಿಂಗಲ್ಲಿ ರೂಮ್ ಬುಕ್ ಮಾಡಿದ್ದೀರಿ. ಇಲ್ಲೊಂದು ಮತ್ತು ಇನ್ನೊಂದು ಆ ಕಡೆ ಒಂದು ರೂಮ್ ಬುಕ್ ಮಾಡಿದ್ದೀರಿ ಅಶ್ವಿನಿ ಅವ್ರಿಗೊಂದು. ಸೊ ಇವಾಗೆಲ್ಲ ಸ್ವಿಮ್ಮಿಂಗ್ ಪೂಲ್ ಹತ್ರ ಹೋಗ್ತಾ ಇದ್ದೀರಿ ಆಟ ಆಡೋಕ್ಕೆ. ಇಲ್ಲೆಲ್ಲ ನೋಡಿ ಡ್ರಾಯಿಂಗ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಸಖತ್ತಾಗಿದೆ. ಸೊ ನೋಡಿ ಯಾವ ಥರ ಇದೆ ಅಂತ. ಇಲ್ಲಿ ನೋಡಿ ಮಕ್ಳಿಗೆಲ್ಲ ತುಂಬ ಚೆನ್ನಾಗಿದೆ ಆಟ ಆಡೋಕ್ಕೆಲ್ಲ, ಸಖತ್ತಾಗಿ ಮಾಡಿದೆ ರೆಸಾರ್ಟು. ನಮ್ಮ ಸಾತ್ವಿಕ್ ಹೋಗ್ಬಿಟ್ಟಿದ್ದೀನಿ ಸ್ವಿಮ್ಮಿಂಗ್ ಪೂಲ್ ಹತ್ರ ಆಟ ಆಡಬೇಕು ಅಂತ ಹೋಗ್ತಾ ಇದ್ದೀರಿ ಎಲ್ಲರೂ. ನೋಡಿ ಮನೆ ನೋಡಿ ಯಾವ ಥರ ಇದೆ, ಸಖತ್ತಾಗಿದೆ ಮನೆ ಮಾತ್ರ. ನೋಡಿ ಫ್ರೆಂಡ್ಸ್, ಇದೇ ರೂಮ್ ಬುಕ್ ಮಾಡಿರೋದು, ಡಬಲ್ ಕೊಟ್ಟು. ಹಿಂಗೆ ಹೋದ್ರೆ ಅಲ್ಲಿ ಸ್ವಿಮ್ಮಿಂಗ್ ಪೂಲ್ ಇದೆ ಆ ಕಡೆ, ಅಲ್ಲಿದೆ ಸ್ವಿಮ್ಮಿಂಗ್ ಪೂಲ್. ನೆಕ್ಸ್ಟ್ ಅಲ್ಲಿ ಹೋಗ್ತೀರಿ. ನೋಡಿ ಫ್ರೆಂಡ್ಸ್, ಇದೇ ಸ್ವಿಮ್ಮಿಂಗ್ ಪೂಲು ರೆಸಾರ್ಟು, ತುಂಬಾ ಸಖತ್ತಾಗಿದೆ ರೆಸಾರ್ಟ್ ಮಾತ್ರ. ಇನ್ನು ಆ ಕಡೆ ಹೋದ್ರೆ ವಿಂಟೇಜ್ ಕಾರು ಬೈಕ್ಸ್ ಎಲ್ಲ ಇದೆ. ನಮ್ ಸಾತ್ವಿಕ್ ನೋಡ್ರಿ ಆಟ ಆಡ್ತಾವನೆ. ಇದು ಬಂದ್ಬಿಟ್ಟು ಸಿಟ್ಟಿಂಗ್ ಏರಿಯಾ. ಸೊ ನೋಡಿ ಯಾವ ತರ ಇದೆ ಅಂತ, ತುಂಬಾ ಚೆನ್ನಾಗಿದೆ. ಇವಾಗ ಇನ್ನೊಂದು ರೂಮ್ ಬುಕ್ ಮಾಡಿದೀರಿ, ಎರಡು ರೂಮ್ ಬುಕ್ ಮಾಡಿದಿರಿ ಟೋಟಲ್ ನಾಲ್ಕು ಜನಕ್ಕೊಂದು ಇಬ್ರಿಗೊಂದು. ಸೊ ಇನ್ನೊಂದು ರೂಮ್ ನೋಡಕ್ ಹೋಗ್ತಾ ಇದೀರಿ. ಸೊ ಫ್ರೆಂಡ್ಸ್ ನೋಡಿ ಇಲ್ಲಿ ಅಡಿಕೆ ಮರ ಎಲ್ಲ ಇದೆ, ಬ್ಯಾಂಬೋ ಟ್ರೀ. ಇಲ್ಲಿ ಮನೆ ನೋಡಿ ಯಾವ ತರ ಇದೆ, ಮಣ್ಣಲ್ಲಿ ಮಾಡಿರೋದು, ತುಂಬಾ ಸಖತ್ತಾಗಿದೆ. ಇದೊಂದು ರೂಮ್ ಬುಕ್ ಮಾಡಿದ್ದೀರಿ. ನೋಡಿ ಇವೆಲ್ಲ ಮಣ್ಣಲ್ಲಿ ಮಾಡಿರೋದು ರೂಮ್ ನೋಡಿ. ಓ ಸಖತ್ತಾಗೈತೆ, ಸ್ಮೆಲ್ ಸ್ಮೆಲ್ ಸಖತ್ತಾಗೈತೆ. ಫ್ರೆಂಡ್ಸ್ ಇದು ಬಂದು ಕೂಸಿ ಅಂತ, ಇಬ್ರು ಸ್ಟೇ ಮಾಡೋದೇನೋ ಇದು ತುಂಬಾ ಚೆನ್ನಾಗಿದೆ. ಇದು ಸಖತ್ತಾಗೈತೆ ಮಣ್ಣು ಮನೆ ಮಾತ್ರ. ನೋಡಿ ಯಾವ ತರ ಇದೆ ಅಂತ, ಮಣ್ಣಲ್ಲಿ ಮಾಡಿರೋದು ಫುಲ್ಲು. ಇದು ಮರಗಳು ಸೆಂಟ್ರಲ್ ಇದೆ, ಸಖತ್ತಾಗಿ ಮಾಡಿದ್ದಾರೆ. ನೇಚರ್ ನೋಡಿ, ನೇಚರ್ ಮಾತ್ರ ಸೈಕಾಗಿದೆ. ಇದ್ರದ್ದು ಕೀ ನೋಡಿ ರೂಮ್ ಯಾವ ತರ ಇದೆ ಅಂತ. ಕೀ ಈ ಹಳೆ ಕಾಲದಲ್ಲೆಲ್ಲ ಬರಲ್ಲ, ಆ ತರ ಇದೆ ಕೀ ನೋಡಿ, ಸಖತ್ತಾಗಿದೆ ಕೀ.
ಫ್ರೆಂಡ್ಸ್, ಇದು ಬಂದ್ಬಿಟ್ಟು ಇಂಡೋರ್ ಗೇಮ್ಸು. ಸೊ ಇಲ್ಲಿ ನೋಡಿ ವೈರೆಲ್ಲ ಹಾಕವ್ರೆ, ಏನೋ ಫೋಟೋಸ್ ಎಲ್ಲ ಹಾಕಿದ್ದಾರೆ ಇಲ್ಲಿ, ಫ್ರೇಮ್ಸು ಮತ್ತೆ ಚೆಸ್ಸು, ಕ್ಯಾರಮ್ಮು ತುಂಬಾ ಚೆನ್ನಾಗಿದೆ. ಹೊಡಿ ಮ್ಯಾಗ ಜೋರಾಗಿ ನೋಡಿ ಫ್ರೆಂಡ್ಸ್, ಉಯ್ಯಾಲಾಡ್ಕೊಂಡು ಜಾಲಿಯಾಗಿ ಮಾತಾಡ ಮಾತಾಡಮ್ಮ. ಏನಣ್ಣ, ಹೆಂಗಿದೆ ರೆಸಾರ್ಟು? ಸೂಪರ್ ಆಗಿದೆ ರೆಸಾರ್ಟು. ಆಡ್ರಿ ಆಡ್ರಿ ಫ್ರೆಂಡ್ಸ್. ಇಲ್ಲಿ ಕ್ರಿಕೆಟು ನೋಡಿ, ಎತ್ತಿನ ಬಂಡಿ ಎಲ್ಲ ಹಾಕಿದ್ದಾರೆ, ತುಂಬಾ ಚೆನ್ನಾಗಿದೆ ಇದು ನೋಡಕ್ಕೆ. ನೋಡಿ ಯಾವ ತರ ಇದೆ ಅಂತ. ಇದು ಬಂದು ರೆಸ್ಟೋರೆಂಟ್ ಒಳಗಡೆ ಅಲ್ಲಿ. ಫ್ರೆಂಡ್ಸ್, vintage ಬೈಕು ಚೇತಕ್ ಹಾಕಿದ್ದಾರೆ. ಚೇತಕ್ vintage ಅಂತ ಏನಿಲ್ಲ, ನಮ್ಮೇರದಲ್ಲೂ ಇದೆ ಚೇತಕ್ ಎಲ್ಲ ಈ ತರ. ಆಮೇಲೆ ಎಸ್ ಡಿ ಇದು ಯಾವ್ದು, ಇದು ರೋಡ್ ಕಿಂಗ್, ಸಖತ್ತಾಗಿದೆ ಗಾಡಿ ಮಾತ್ರ ಇದು. ಆಮೇಲೆ ಕಾರ್ ನೋಡಿ ಯಾವ ತರ ಇದೆ ಅಂತ ಇದು. ಇದು ಪ್ರೀಮಿಯರ್ ಪದ್ಮಿನಿ ಕಾರ್ ಇದು, ಸಖತ್ತಾಗಿದೆ ಕಲರ್ ಮಾತ್ರ. ಆಮೇಲೆ ಇದು ಅಂಬಾಸಿಡರ್. ಸೈಕಲ್ ಕೂಡ ಹಾಕಿದ್ರೆ ಸೈಕಲ್ ಎತ್ಕೊಂಡು ಓಡಾಡಬಹುದು ಇಲ್ಲೆಲ್ಲ. ಸರೌಂಡಿಂಗು ತುಂಬಾ ಲಾಂಗ್ ಇದೆ, ರೆಸಾರ್ಟ್ ತುಂಬಾ ದೊಡ್ಡದಾಗಿದೆ. ಸೊ ಓಡಾಡಕ್ಕೆ ಸೈಕಲ್ ಎಲ್ಲ ಹಾಕಿದ್ದಾರೆ ನೋಡಿ ಇಲ್ಲಿ. ಗಾಡಿ ಏನು ಕೊಡಲ್ಲ, ಸುಮ್ಮನೆ ಶೋ ಪೀಸ್ ಅಷ್ಟೇ. ಬ್ರೋ ತರಕಾರಿ ಹಾಕಿದ್ದಾರೆ.
ಏನದು? ಹಾಕಂಗೆ.
ಏನದು ಮಶ್ರೂಮಾ? ಮಶ್ರೂಮ್ ಹಾಕಿದ್ದಾರೆ ನೋಡಿ. ಗೋಬಿ
ಅದು ಬೇಡ, ಬಂದ್ ಮಾಡ್ತಾ ಒಂದು.
ನೋಡಿ ಫ್ರೆಂಡ್ಸ್, ಊಟ ಇದು.
ಡಯಟ್ ಡಯಟ್ ಸ್ಯಾಟರ್ಡೆ ಹೋಗ್ತಾ ಗ್ಯಾಪ್ ಮುಂದೆ ಮೆಗಾ ಮೊಟ್ಟೆ ತಿನ್ನಿ.
ನಾನು ಬರೀ ಚಿಕನು, ಫಿಶು, ನೂಡಲ್ಸು, ಇದು ವಾಟರ್ ಮೆಲಾನು, ಪಪಾಯ ಎಲ್ಲ ಹಾಕೊಂಡ್ ಬಂದಿದ್ದೀನಿ. ಸದೇಕ್ ಸ್ವಿಮ್ಮಿಂಗ್ ಪೂಲ್ ತುಂಬಾ ಚೆನ್ನಾಗಿದೆ. ಸೊ ಫ್ರೆಂಡ್ಸ್, ಎಲ್ಲರದು ಸ್ವಿಮ್ಮಿಂಗ್ ಪೂಲ್ ಆಟ ಆಡಿದ್ದಾಯ್ತು. ಸೊ ಈಗ ಆಕ್ಟಿವಿಟೀಸ್ ಏರಿಯಾ ಕಡೆ ಹೋಗ್ತಾ ಇದೀರಿ. ಸೊ ಫ್ರೆಂಡ್ಸ್ ನೋಡಿದೆ ವಿಂಟೇಜ್ ವಿಲೇಜ್ ರೆಸಾರ್ಟ್ ಅಂತ.
ಯಾವ ಕಲರ್ ಐತಿ?
ಏನ್ ಏರೋಪ್ಲೇನು ನೋಡಿ ಫ್ರೆಂಡ್ಸ್, ಏನೋ ರಶ್ಮಿಗೆ ಏನೋ ಕಾಣಿಸಿದೆ. ಅಯ್ಯೋ, ಆರೋ ಆರೋ ಬಿಡ್ತದು. ಡೈನಿಂಗ್ ಹಾಲ್ ತಿರ್ಗಾ ಬಂದಂತೆ ಫ್ರೆಂಡ್ಸ್. ಇರಿ ಒಂದು ನಿಮಿಷ ನೋಡಿ ಫ್ರೆಂಡ್ಸ್, ನಾವು ಫೋನ್ ಕ್ಲಾರಿಟಿ ಇಲ್ಲ. ಅಯ್ಯೋ, ಕಾಣಿಸ್ ನೋಡಿ ನೋಡಿ ಇದೆ ವಿಂಚೆ ವಿಂಟೇಜ್ ರೆಸಾರ್ಟ್ ಫ್ರೆಂಡ್ಸ್. ಇದೆಲ್ಲ ಅಡಿಕೆ ಮರ ಇದು. ಒಂದು ಐದು ಎಕರೆ ಗಂಟೆ ಅಡಿಕೆ ಮರನೇ ಹಾಕೋರೆ. ನೋಡಕ್ ತುಂಬಾ ಚೆನ್ನಾಗಿದೆ ನೋಡಿ.
ಏನ್ ಹಂಗ ಹೋಗ್ತಾ ಇದ್ಯಾ? ಸೈಕಲ್ ಅಲ್ಲಲ್ಲ, ಸೈಕಲ್ ಲಾಸ್ಟ್.
ಏ ಆಗಲ್ಲ, ನನ್ ಮಾತ್ ಕೇಳಿ ಹಿಂದಕ್ ಬಂದ್ಬಿಡು. ಏ ಅಲ್ಲಾಡ್ತೈತೆ ಅಪ್ಪ, ಲಾಲ್ ಬರಲ್ಲಪ್ಪ.
ముర్ద్
ಬೇಡ.
ಯಾರಿಲ್ಲ ಅಷ್ಟೇ ನಾವು.
ಬೇಕಿತ್ತ ಬೇಕಿತ್ತ
మామ నువ్వు పో మామ.
ఏ నువ్వు పోమా నువ్వు ఉండు నా వినయ్ ఈ రెండు పోతా ఫస్ట్ ఉండకిడ
ఏ మామ నువ్వు
ಸೆಂಟ್ರ ಬಾಪಿ ತಪ್ಪಿ ಮಿಸ್ ಆಗಿ ಪಚಕ್.
ఏమైనా
ఏం లే, పైన సపోర్ట్ ఉంది.
రోప్ రోప్ ఇట్లా బా అಷ್ಟೇ.
మెగా ఏ ఇంత రావేడా రా.
ಎಲ್ಕೋಗ್ಬೇಕು.
అవునమ్మా ఉండు వస్తాను. అశోక్ పైన తగ్లేస్ కనేసింది అశోక్. వెనక్కి పోయాకైతుంది.
బాబు
మెగా అడివి వినయ్.
వాపస్ రా, వాపస్ రా. అసలు రామా.
ಏ ನೀನ್ ಹೋಗಪ್ಪ, ಬೀಜ ಬಾಯಿ ಬರ್ತಾ ಇದೆ ನೀನ್. ಅಪ್ಪ ನಂಗೆ ಬೀಜ ಬಾಯಿ ಬರ್ತಾ ಇದೆ, ನೀನ್ ಹೋಗ್ ಸ್ವಾಮಿ.
ಎಪ್ಪತ್ತು ವರ್ಷದ ಮುದ್ಕೆ ಎಲ್ಲ ಕಂಪ್ಲೀಟ್ ಮಾಡೈತಿಂತೆ ನೀನು. ಮೆಲ್ಗಪ್ಪ.
ನಮ್ಮ ಅಪ್ಪನ ಒಂದೇ ಮಗ ನಾನು. ಅಯ್ಯೋ మీ అమ్మ అమ్మాయి కదా నీ మొగ
ಹುಷಾರ್ ಚಿನ್ನಿ. అమ్మ ఇటు ఎంత మొన్నుంది, తగో ఇటు తగో తగోడా తగోడా ఇట్లన్ను ఇట్లన్ను అక్కడ కాదు మగ్నే.
రాజేష్ బాబు వచ్చా కదా, సూపర్ గా వచ్చింది, సూపర్ గా వచ్చింది.
ಹೊಟ್ಟೆ ನೋಡಿ ಹೆಂಗ್ ಕಾಣಿಸ್ತೈತೆ.
ಹನುಮಾನ್ ಕೋತಿ ಕೋತಿ ಹೀಗೆ ಆಗಿರೋದು, ಆ ಕಡೆ ಇದೆ ಈ ಕಡೆ.
ಇಷ್ಟ ಶೆಗೆ ನೀವು ಶೆಗೆ ಕಿತ್ಕೊಂಡಿದ್ದೀವಿ ಒಂದು.
ಹೋಗ್ಲಿ ಬಿಡ, ಸಾಯಂಕಾಲ ಆಟ ಆಗೋದು ಆಗ್ಬಿಡುತ್ತಪ್ಪ.
ಎಣ್ಣೆ ಹೊಡೆ ಬಾಬ್ಲ ಸರ್.
ಏ ಹುಷಾರು.
ಆಯ್ತು ಆಯ್ತು, ನಿಧಾನ ನಿಧಾನ
ಹುಷಾರಪ್ಪ, ಇಲ್ಲ ಮಕ್ಕಳು ಬೇರೆ ಆಗಿಲ್ಲ.
ಬಾ, ಹೋದ್ರ ಹೋದ್ರ ಬಾ ಅಂತ.
ಹಾ ಸೊ ಫ್ರೆಂಡ್ಸ್, ಎಲ್ಲ ಆಕ್ಟಿವಿಟೀಸ್ ಆಡ್ಕೊಂಡ್ ಬರ್ತಾ ಇದೀರಿ.
అక్కడ తాగేట్లే కదా ఏం చెప్పిన మళ్ళీ ఫోన్
ಸ್ವಿಮ್ಮಿಂಗ್ ಪೂಲ್ ಆಯ್ತು, ಆ ಕಡೆ ಆಕ್ಟಿವಿಟೀಸ್ ಎಲ್ಲ ಆಯ್ತು. ಇವರೆಲ್ಲ ಆಡಿ ಎರಡೆರಡು ಗೇಮಿಗೆ ಬಂದ್ಬಿಟ್ಟವ್ರು ನಮ್ಮ ಬ್ರೋ ಮತ್ತೆ ಅಶ್ವಿನಿ ಅವರೆಲ್ಲ. ಒಂದ್ ಗೇಮ್ ಹಿಂಗ್ ಹೋಗಿ ಬಂದ್ಬಿಟ್ಟವ್ರೆ ನೋಡ್ರಿ ಹೆಂಗಾಗಿತ್ತವ್ರೆ.
తీసుకొని రాకూడదు డ్రింక్స్ ఏమన్నా రూమ్ లోపల అంతే.
ಒಂದೊಂದೇ ಗೇಮ್ ಆಡಿದ್ದು ಅಷ್ಟೇ ಇವ್ರಿಬ್ರು.
డ్రింక్స్ వాటర్ తీసుకొని రాకూడదు.
ಏ ಇಲ್ಲಪ್ಪ, ನಾವ್
ನಾನು ಒಬ್ಬನೇ ಫ್ರೆಂಡ್ಸ್ ಎಲ್ಲ ಆಡಿದ್ದು ಕಂಪ್ಲೀಟ್ ಮಾಡ್ಕೊಂಡ್ ಬಂದಿದ್ದೀನಿ. ಲಾಸ್ಟ್ ಅಲ್ಲಿ ಮಾತ್ರ ಅದ್ರೋಗ್ಬಿಟ್ಟೆ ಸ್ವಲ್ಪ.
పొంగల్
sakleshpura ಸ್ವಲ್ಪ ಮಳೆ ಅನ್ಕೊಂಡೆ, ಫುಲ್ ಬಿಸಿಲು, ಸಕ್ಕತ್ತಾಗಿದೆ ಕ್ಲೈಮೇಟು.
లేట్గా పొంగను
ಬಿಸಿಲು ಅನ್ಬಿಟ್ಟು ಸಕ್ಕತ್ತಾಗಿದೆ ಅಂತೆಲ್ಲ.
ಹ್ಞೂ ಬ್ರೋ, ಬಿಸಿಲಿಗೆ ಒಂಥರ ಇದೆ.
లేట్గా ఆగమేగా
ನಾನು ಮಳೆ ಅನ್ಕೊಂಡ್ ಬಂದಿದ್ದು, ನೋಡಿದ್ರೆ ಫುಲ್ಲು ಬಿಸಿಲು, ಸಕ್ಕತ್ತಾಗೈತೆ.
లెవెన్ ఓ క్లాక్ లెవెన్ ఓ క్లాక్ పొంగల్ పొద్దున్న.
ನೋಡಿ ಫ್ರೆಂಡ್ಸ್, ಸ್ನ್ಯಾಕ್ಸ್ ಕೊಟ್ಟಿದ್ದಾರೆ. ನಮ್ಮ ಬ್ರೋ ಅವರು ಫುಲ್ ಆಯಿಲ್ ಅಂದ್ಬಿಟ್ಟು ಬಿಸಾಕ್ಬಿಟ್ಟಿದ್ದಾರೆ ಬೇಡ ಅಂತ.
ಚೂರು ಚೆನ್ನಾಗಿಲ್ಲ.
ಸ್ನ್ಯಾಕ್ಸು, ಬಜ್ಜಿ, ಬೋಂಡ, ಪಕೋಡ ಮತ್ತೆ ಟೀ ಕೊಟ್ಟಿದ್ದಾರೆ.
बात कर लो तुम, आप जाओ ಪರಣಿ.
ನಮ್ಮ ಮೇಘ ನೋಡಿ ಎಷ್ಟು ಎತ್ಕೊಂಡ್ ಬಂದಿದ್ದಾರೆ.
ಕೊಡು.
ನೋಡಿ ಫ್ರೆಂಡ್ಸ್, ಚಿಕ್ಕ ಮಕ್ಳು ಆಟ ಆಡೋದು ಕೊಡ್ರಿ ನೋಡ್ರಿ ಹೆಂಗ್ ಆಡ್ತಾವ್ರಿ ಇಬ್ರು ಅಕ್ಕ ತಂಗಿರು. ನೋಡ್ರಿ ಊಸಿಡ್ರ ಅಟ್ಲೆ ಸುಯ್ಯನ್ರ. ನೋಡಿ ಫ್ರೆಂಡ್ಸ್, ನೈಟ್ ನೈಟ್ ಟೈಮಲ್ಲಿ ಯಾವ ತರ ಇದೆ ರೆಸಾರ್ಟ್ ಅಂತ. ರೈನ್ ಡ್ಯಾನ್ಸ್ ಇತ್ತು, ಬಟ್ ರೈನ್ ಡ್ಯಾನ್ಸ್ ನಾವು ಹೋಗಿಲ್ಲ. ಮಿಕ್ಕಿದೆಲ್ಲ ತುಂಬಾ ಸಖತ್ತಾಗಿತ್ತು. ಫೈರ್ ಕ್ಯಾಂಪ್ ಹಾಕಿದ್ದಾರೆ, ಅಲ್ಲೊಂದು ಫೈರ್ ಕ್ಯಾಂಪು ಮತ್ತೆ ಇಲ್ಲೊಂದು ಫೈರ್ ಕ್ಯಾಂಪು. ನಮ್ ಸಾತ್ವಿಕ್ ಬೈಸ್ಕೊಳೋದೇ ಆಗೋಯ್ತು. ಚತೋ.
ఎవరులే మనమే లేదంట.
ಸೊ ಫ್ರೆಂಡ್ಸ್, ನೈಟ್ಗೆ ಊಟ ಇದು ಕೊಟ್ಟಿದ್ದಾರೆ. ಇನ್ನ ಏನೇನೋ ಇದೆ. ನಾವು ಬಂದ್ಬಿಟ್ಟು ಇಷ್ಟು ಮಾತ್ರ ಹಾಕೊಂಡಿದ್ರೆ, Rashmi ನೋಡಿ ಏನೇನೋ ಹಾಕೊಂಡ್ಬಿಟ್ಟಿದ್ದಾಳೆ. ಸೊ ಫ್ರೆಂಡ್ಸ್, ರೆಸಾರ್ಟ್ ಎಲ್ಲ ಮುಗಿಸ್ಕೊಂಡು ಇವಾಗ ಬೇಲೂರಿಗೆ ಬಂದಿದ್ದೀರಿ. ಊಟ ಏನು ಮಾರ್ನಿಂಗ್ ಟೈಮ್ ಅಷ್ಟು ಚೆನ್ನಾಗಿದ್ದಿಲ್ಲ. ನೈಟ್ ಎಲ್ಲ ಫೈರ್ ಕ್ಯಾಂಪ್ ಹಾಕೊಂಡು ಎಂಜಾಯ್ ಮಾಡ್ಕೊಂಡ್ ಬಂದಿದ್ದೀರಿ. ಇವ್ರು ಹಂಗೆ ಬೇಲೂರು ನೋಡ್ಬೇಕು ಅಂದ್ರೆ ಬೇಲೂರು ಕರ್ಕೊಂಡ್ ಬಂದಿದ್ದೀರಿ. ಸುಸ್ತಂಟ ನೋಡಿ ಫ್ರೆಂಡ್ಸ್, ನಮ್ ಜೊತೆ ಬಂದಿರೋ ಲೇಡೀಸ್ Rashmi, ಮೇಘ, ಅಶ್ವಿನಿ. ಇಲ್ಲಿ ಗಂಡ ಕರ್ಕೊಂಡ್ ಹೋಗ್ಬಿಟ್ಟು ಏನೋ ನೋಡಿದಿರ ಹೋಗ್ಬಿಟ್ಟಿದಾರೆ ವಾಪಸ್ಸು. ನಾವೆಲ್ಲ ನೋಡೋಣ ಅಂತ ಹೋಗ್ತಾ ಇದೀರಿ. ತುಂಬಾ ಚೆನ್ನಾಗಿ ಕೆತ್ತಿದಾರೆ ಎಲ್ಲ, ಸಖತ್ತಾಗಿ ಕಾಣಿಸ್ತಾ ಇದೆ. ನೋಡಿ ಫ್ರೆಂಡ್ಸ್, ನಾವೆಲ್ಲ ಒಳಗಡೆ ಹೋಗಿ ದೇವಸ್ಥಾನ ನೋಡ್ಕೊಂಡ್ ಬಂದ್ರೆ ಇಲ್ಲಿ ಬಂದು ಮೆಕ್ತಾ ಇದಾರೆ ನೋಡ್ರಿ, ಎಲ್ಲಾರು ಚೆನ್ನಾಗಿ ತಿಂತಾ ಇದಾರೆ. ಸೊ ಫ್ರೆಂಡ್ಸ್, ಇಲ್ಲಿ ಬಂದಿದ್ದಕ್ಕೆ ಸೋಮನಾಥ್ಪುರದು ಇಸ್ಕೊಂಡಿದ್ರು ಮ್ಯಾಗ್ನೆಟ್ ಫ್ರಿಜ್ದು.
ಬೇಲ್ಪುರಿ ಮುಪ್ಪತ್ತು ರೂಪಾಯಿ ಹೋಗ್ತೀವಿ. ಗಡ್ಬಡೆ.
ಸೊ ಫ್ರೆಂಡ್ಸ್, ಪ್ಲೇಸಸ್ ಎಲ್ಲ ನೋಡಿಕೊಂಡು ನೆಕ್ಸ್ಟ್ ನಾವು ಹೋಗಿದ್ದೆ ಊಗಿ ಬಂಡಿ ಅಂತ ಒಂದು ಕೆಫೆಗೆ. ಕಾನ್ಸೆಪ್ಟ್ ಒಂದು ತುಂಬ ಚೆನ್ನಾಗಿತ್ತು, ಎಲ್ಲ ಟ್ರೈನ್ ಸೆಟಪ್ಪು ತುಂಬ ಚೆನ್ನಾಗಿತ್ತು ಅಲ್ಲಿ ನೋಡೋಕ್ಕೆ. ನೆಕ್ಸ್ಟ್ ಸ್ನ್ಯಾಕ್ಸ್ ತಿನ್ಕೊಂಡು ನಾವು ಮನೆಗೆ ಜಾಗ ಬಿಟ್ರಿ. ಹೋಗ್ಬೇಕಾದ್ರೆ ನೆಲಮಂಗಲ ಹತ್ರ ಫುಲ್ಲು ಟ್ರಾಫಿಕ್ ಜಾಮು, ಅಲ್ಲೇ ಒಂದು ಅವರ್ ಆಗೋಯ್ತು. ಸೊ ಫ್ರೆಂಡ್ಸ್, ವೀಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Okay friends, bye.